ವಿಡಿಯೋ ಮಲ್ಪರೆ ಪೋಂದಿಜಿತ್ತೆ ಜಾಸ್ತಿ. ಅಪ್ಪ ದಾದಲ ದಾಲ ಕಂಟೆಂಟ್ ದಾಲ ಇಜ್ಜತ ಪೊಕ್ಕಡೆ ಇಜ್ಜಿಂಡಲ. ಅಂಚ ಇನಿ ಒಂಜಿ ವೀಡಿಯೋ ಮಲ್ಪುಗ ಪಂದ್ ಎಡ್ಡೆಮುಂಚಿ ಕೊಯ್ಪುನ ಇನಿ ಎಂಕ್ಲು ಇಲ್ಲಾಡ. ಅಂಚ ಜನ ಬತ್ತಿದ್ದೇರು ಒರಿ ಬ್ಯಾಂಗ್ಳೂರುಡ್ದು. ಮುಲ್ಪೇರ್ಲ ಜನ ತಿಕ್ಕಿಜೆರ್. ಅಂಚ ಅದು ಎಂಕ್ಲು ಬ್ಯಾಂಗ್ಳೂರುಡ್ದು ಲೆಪ್ಪೌದ ಅಂತ್ಲೆ ತೊಜ್ಪವೆ ಅಕ್ಲೆಗ್ ಪೂರ ಒಂಜಿ ರೆಡಿ ಮಲ್ತದು ಕೊರ್ಪೆ ಯಾನ್ ಏಣಿ ಪೂರ. ಇತ್ತೆದಾಯ ಬತ್ತಿನ ಅಂದ್ ಕೇನೊಂದುಲ್ಲೇರು ಮುಂಚಿ ಕೊಯ್ಪುನಕ್ಲು. ಯಾನ್ ಬೊರ್ಚಿ ಬೊರ್ಚಿಂದು ಪಂಡೆ, ದಾಯೆ ಪೊಕ್ಕಡೆ ಆಪುಜಿ ಪಂಡ ಎಂಕ್ಲೆ ಕೊಯ್ಯೋನು ಅಂದ್. ಆಂಡ್ಲ ಆಟಾಟ ಕೊಯ್ಯೋಂದುಲ್ಲೇರು ತುಲೆ. ಅವು ಏಣಿ ಆಪುಜಿ, ಏಣಿ ದೆರ್ಪರೆ ತೀರುಜಿ.
ಐಪನ್ ಕೊಯ್ಯೊಂದಿಪ್ಪುನ
ಅಂಚಾದ್ ಇತ್ತೆ ಎಲ್ಲಿ ಏಣಿ ಕನತೀನಿ ತುಲೆ. ರಿವೀಲ್ ಮಲ್ತೊನ್ಲೆ ಅಕ್ಲ ಮೋನೇನು ಇಂಚಿ ತುಲೆ.
ಅಲ್ ದಾಯ್ಪನೆ ಮುಂಚಿ ಕೊಯ್ಯರೆ ಬರ್ತೀನಿ. ಅಲ್ಪ ಉಲಾಯಿ ಇತ್ತುಂಡ ಬಾಜನ್ ತೆಕ್ಕ್ ನೆಲ ಒಚ್ಚು ಪನ್ಪ ಐಕೆ.
ಅವು ಗೋಣಿ ಎಡ್ಡೆ ಕಾಪಿ ಕೊಯ್ಯರೆ ಕಟೊನ್ಲೆ ಕಟೊಂದದೆ ಅಂಚ ಕಟೊನ್ವೇರ ಮುಂಚಿ ಕೊಯ್ಯರೆ. ಹಾ ಕೋಲ್ ದಿಯೊಂದು ಎದುರು ಕಟ್ಟೊನ್ನ ಇನ್ನು. ಹಾ
ಕೊಯ್ದು ಚೀಲ ಮೂಟೆ ಜಿಂಜಾನ ಮೂಟೆ ಜಿಂಜಾನ ಬಯ್ಯಾನಗ ಒಂಜಿ ಮೂಟೆ ಕೊಯ್ಪ.
ಕೊಯ್ದು ಹಾಂ ಹ್ಮ್ ಬಯ್ಯಾನಗ ಒಂಜಿ ಮೂಟೆ ಮಲ್ಪುನಗೆ ತೂವೋಡು. ಅಜ್ಜಿಲ ಬತ್ತು ಜಾಯಿನ್ ಆತೇರು ಆ ಪೆಜ್ಜರೆಗ ಅಜ್ಜಿ ಯಾನ್ಲ ಕೊಯ್ಯರೆ ಬರ್ಪೆ ಬಾ. ಹಾ
ಬೇಲೆ
ನೀವು ಬಾಗಿಲು ಹಾಕಿ ಬರಲ್ಲ, ಹೋಗು ಬಾಗಿಲು.
ಹಾ
ಕೆಲಸ ಮಾಡು, ಹೋಗು ಒಳಗೆ.
ಹ್ಞೂ
ನಾನು ಮಾತ್ರ ಒಳಗೆ ಕೆಲಸ ಮಾಡ್ಬೇಕಂತೆ, ಇವಳು ಇಲ್ಲಿ ಇದು ಕೊಯ್ಬೇಕಂತೆ. ಹಾ ಆದ್ರೆ ಅದರಲ್ಲಿ ಹೆಸರು ಮೆಣಸು ಕೊಯ್ದವರಿಗೆ ಜಾಸ್ತಿ ಹೊರತು ಒಳಗೆ ಕೆಲಸ ಮಾಡಿದವರಿಗಿಲ್ಲ ಅಲ್ಲ, ಬೆಲೆನೇ ಇಲ್ಲ.
ಹೋಗಿ ಅದಕ್ಕೆ ನೀನು ಸರಿ ಮಾಡು ಮಗ. ಆ ತೋಪ ಹ್ಯಾಂಗೆ ಕಟ್ಕೊಂಡು ಬರಲ್ಲ ಮಗ
ಮಗ ಬೇಡ.
ಒಂಜಿ ಜೋಳಿಗೆ ಪಡೋನು ಒಂದು ಬ್ಯಾಗ್ ಕನ್ನಡ ಇಂಚ ಕುಂಟುದ ಜೋಳಿಗೆ ಲೆಕ್ಕ.
ಹಾ
ಹಾ ಲುಂಗಿ ಪ ಲುಂಗಿಗ್ ಬೋಡ ಎಡ್ಡೆ ಹಾಕೊಂಡೆವು ಏತು ಕೊಯ್ಯದೆ. ಹ್ಮ್ ಪರವಾಗಿಜ್ಜಿ.
ಏರೆರ್ನ ತೋಟಡ್ ಕೊಯ್ಯೊಂದಿತ್ತ, ಎಂಕ್ಲ ತೋಟಡ್ ಕೊಯ್ಪುನ ಭಾಗ್ಯ.
ಮೆಣಸು ಬಂದೆಲ್ಲ ಹೋಯ್ತಲ್ಲ ಮಗ.
ಹ್ಮ್ ಎಲ್ಲಿಗೆ ಹೋಗುದು?
ಐದು ಗಂಟೆಗೆ ಈಗ ಮೆಣಸು
ಕೋಲ್ ಕೊಡಿ ಕಟ್ತೇರ ಅಜ್ಜಿ?
ಕೊಟ್ಟಾನಲ್ಲಿ.
ಹ್ಮ್ ಕುಡ್ತಾನ ಸುಣ್ಣಪುರ ನಿಗ್ಲೆ ಮಧ್ಯಾಹ್ನ ಗುಣಸು ಚಾ ತಿಂಡಿಗೆ ಪುರ ಏನ ಬೋಡು.
ಮನ್ಪಿಲ್ಲ ಸ್ಪೆಷಲ್ ದಾದನಿಲ್ಲ ಬೇಲೆ ದಕ್ಲೆ.
ಯಾನ್ ಕೊಯ್ ಯಾನ್ಲ ಕೊಯ್ಯರ ಬರ್ಪೆ.
ಬೇಲೆ ದಕ್ಲೆಗ್ ಸಂಬಳ ಬೊಕ್ಕ ವನಸ್ ಪೂರ ಎಡ್ಡೆ ಎಡ್ಡೆ ಕೊರೊಡು.
ನಂಗೆ ಎಷ್ಟು ಕೊಟ್ರಿ?
ನೀವು ಮಾಡ್ದಷ್ಟು ನಿಮ್ಗೆ.
ತಿನ್ನಕೊಂಡು ಕೂತು ಗಂಜಿ ಸಿಕ್ಕುತ್ತ ಎಲ್ಲ ನೀರು ಹಾಕೊಂಡು ಜರ ಗೊತ್ತದೆ.
ಇಂಚಿ ಸೈಡ್ the ಇವ ನುಂಗೆಲ್ ಮರಕ್ ಬರ್ತೋ ಚವದೆ
ಹೌದೇ
ಬೊಕ ಮಲ ಮಲ್ಲ ಇಪ್ರು ಬರ್ತೋಚಿ.
ಹಾವು.
ಎಂಕ್ಲ ಅಜ್ಜಿ ಬಂಗಾರ ಪಡೊಂದೇರು ಮರತ್ತಿ. <laughs> ಬಂಗಾರದ ಇದೆ ಎಲ್ಲಿ ಉಂಟು? ಕೊಡಿ ಇಲ್ಲ ಇದ್ರದ್ದು.
ಹಾಕು ಮಗ, ಬೇಡ ಬೇಡ, ನಂಗೆ
ಇರ್ಲಿ ಇರ್ಲಿ ಹಾಕೊಳ್ಳಿ, ಇರ್ಲಿ ಇರ್ಲಿ, ಎಂತಾತಿಲ್ಲ.
ಕತ್ತಿ ತಗೊಂಡೋಗಿ ನಿಂತು ಮಾಡಿ.
ಹ್ಮ್.
ಹ್ಮ್.
ಆಕ್ಚುಲಿ ಒಂದು ರಡ್ಡು ಒಂದೇ ಸ್ಟ್ರೈಟ್ ಬರೋಡು ಮುಲ್ಪ ತಿರ್ಗು.
ಏಣಿ ಸಮ ಇಜ್ಜಿ, ನಿಧಾನ. ಉಂದು ಏಣಿ ಎಂಕ್ಲು ಪೊಸತ್ತು ದೆತ್ತೊನ್ನಿ ಮುರಾಣಿ ಇರುವ ಅಡಿ ಅಂಡ ಉಂದೆನ್ ದೆರ್ಪರೆಗೆ ತೀರು ಜಾಲೆಗ್ ಮೂಲ್ಕನತ್ತು ದಿಯೋಲು ಪೊರ್ಂಬುದು ಪೊರ್ಂಬುದು. ಇತ್ತೆ ಎಲ್ಲಿಯ ಏಣಿ ದಿಯೋನ್ ಕೊಯ್ಪುನು.
ಅದ ಆಚೆ ನಿಂತ್ಕೊಳ್ಳಿ.
ಸಮದೀರ ಸಮ ಕುಲುದಿ ಜೌ
ಅದು ಫುಲ್ಲಲ್ಲ ಅಂತೇಳಿ
ಮರಕ್ಕ ಕುಯ್ದು
ಅದೇ ಇಟ್ಕೊಂಡು ಸರಿಯಾಗಿಲ್ಲ.
ಯಾಮರಣಿ ಅಲ್ಪೊಂಜಿ ತಿರ್ತೊಂಜಿ ಕಾಪಿ ಗಿಡನಿ ಏಣಿ ದೀದೆ ಕೊಯ್ಯೋಡಾದಿತ್ತುಂಡು ಮುರಣಿ ಆ ತುದ್ದ.
ಅವಾಗ ಸರ್ಕಸ್ ಮನ್ಪುಗಲಿ
ಹಾ ಇಜ್ಜಿದಲ್ಲ ಯಾನ್ ಗಿಡ ಬರ್ತದೆ ಕೊಯ್ತಿನ.
ತಿಕ್ಕೊಂಡು ನೀವು ಎದ್ದೇಳಿ ನೀವು.
ಅಂಚ ಎಕ್ಲದ ಎಕ್ಲದ ಕೊಯ್ಯೊಚ್ಚಿದೆ. ಇಂಚಿಗೆ ಏಣಿದಿಯೋ ನೋಡು, ಇಂಚಿಗೆ ಏಣಿದಿಯೋ ಅಂಗ್ ಕೊಯ್ಯೋಡಿತ್ತುಂಡು.
ಹಾ.
ಮಲ್ಲ ಮರಕ್ ಮಾತ್ರ ಅವು ಏಣಿ ಒಂದು ಕರೆಕ್ಟ್ ಉಂಡು. ಪೊಂಗರ್ ಮರಕ್ ಪೂರ ಯಾವ ಒಂದೇ ಏಣಿ. ಒಂಜಿ ಹ್ಯಾಂಗಿಂಗ್ಸ್ ದೆತ್ತೊಂಡೆ ಪಾಟ್ ಮತ್ತ ದೀವರೆಗೆ ಯಾನ್ ಮೀಶೋಡ್ ದೆತ್ತೊನ್ನಿ. ಪೋ ಪತ್ತು ಪೀಸ್ ಉಂಟು. ಹಾ
ದುಡ್ಡೆಲ್ಲ ಬಾಕಿ ಆಗ್ತದ ಈ ಈ ಊಟಕ್ಕೆ.
ಇಜ್ಜಿ ಇಂಚಿ ಸೈಡ್ ಉಂಡು, ಇಂಚಿ ಸೈಡ್ ಏಣಿ ಓಡು. ಪತ್ತು ಪೀಸ್ ಉಂಡು. ಮುಲ್ಪ ಪೂರ ಹ್ಯಾಂಗಿಂಗ್ ಪಾಟ್ ಪಾಡ್ಗ ಬಂದು ವೈಟ್ ಕಲರ್ ಏನು ಆರ್ಡರ್ ಮಲ್ತಿನ. ಲಿಂಕ್ ಪಾರ್ದಿಪ್ಪೆ ಡಿಸ್ಕ್ರಿಪ್ಷನ್, ನಿಕ್ಲ ಬೋಡಂಡ ಆರ್ಡರ್ ಮಲ್ತೊನ್ಲೆ. ಕ್ವಾಲಿಟಿ ಮತ್ತೆ ಎಡ್ಡೆ ಉಂಡು. ಉಂದು ನಮಲ ಮಲ್ಪೊಲಿ ಇಂಚ ಥ್ರೆಡ್ ಇತ್ತುಂಡ ಸುಲಭ ಉಂಡು ಮಲ್ಪರೆ.
ಕ್ಲೀನ್ ಆದ್ ಕೊಯ್ತೇನೆ ಅಂತ ವರ ತೂಲವದೆ ಅಮ್ಮ ಮಿನಿ ಒರಿದುಂಡು ಅಂಚೆ ಇಂಚ ಕಂಪ್ಲೇಂಟ್ ಮಧ್ಯೆ ಇಕ್ಕೆ ಪನ್ಪುನ ಆನೆ ಕ್ಲೀನ್ ಆಂಡ ಪಂಡೋಲ ಇಕ್ಕೆ ಅಂತ ಎಂಕ್ಲೆಗ್ ತೋಜುಜ.
ಬೊಕ್ಕ ಕೂಡ ಏಣಿ ಪತತ್ದಿಲ್ಲ. ಐಟೆ ಕಾಟು ಉಂಡು ಅವು ಎಡ್ಡೆ ಮುಂಚಿದ ಲೆಕ್ಕ ನಿಂಡ ಐನ್ ಪೂರ ಕೊಯ್ದು ಪಾಡೊಚ್ಚಿ. ಬೊಕ್ಕ ಐಡೆ ತಿರ್ತು ಬೂರು
ಎಂತದ ಅಲ್ಲ.
ಐ ಕೊಟ್ಟೆ ಕಿಚ್ಚಾಪುನ ಒಂದೇನು ಅಕ್ಲು ಮುಟ್ರೆ ಬಲ್ಲಿ ಹೊಟ್ಟೆ ಕಿಚ್ಚಾಪುನ ಐತೆ. ಚಾ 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 ಕೆಲ್ಸದವರಿಗೆ ಚಾ ಬಂತು. ಹಾ ಕೆಲ್ಸದವರಿಗೆ ಕಾಪಿ ಮತ್ತೆ ಚಾ.
ನನಗೆ ತಗೊಂಡು ಇಲ್ಲಿ ನಾಳೆ ಶುಕ್ರವಾರ ಅಲ್ಲ, ಗೊತ್ತಾಗುತ್ತೆ ನಾಳೆ.
ಎಂತ
ಒಂದು ಗಂಟೆ ಒಳಗೆ ಬಿಟ್ಟು ನೆಲ
ಕೊಯ್ಯದೆ.
ಒಂದು ಏತು ಮರಾಠ ತಿಕ್ಕಿನಿ?
ರಡ್ಡ್.
ರಡ್ಡು ಮರಾಠ.
ಈ ಮರ ಅಂದ್ರೆ ಆ ಮರ.
ಬಿಸ್ಕೆಟ್ ಎಪ್ಪಕನ ನಿಮಗೆ?
ಅವು ಅಜ್ಜಿ ಅಂಕೆ ಏಪಲ ಬಿಸ್ಕೆಟ್ ಲೇಸ್ ಕನಪೇರು ಗೊತ್ತ ನಿಕ್ಕು.
ತಗೊಬಂದು ತಗೊಬರ್ತೀನಿ. ನಿನ್ನೆ ನಿಜ ಬೇರೆ ಪಾಪ ಕಾಣ್ತು, ಆ ಕಡೆ ಈ ಕಡೆ ತಿಂತಾ ಇದ್ದಾರ.
ಬಾಯ್ ಎರಡು ತೂದು ಅಂಚಿಂಚಿ ತಿರ್ಗುನು ತೂದು ಪಾಪ ಅನ್ಸನ್ಗೆ ಐಕ್ ಬಯ್ಯಡ ಅಜ್ಜಿ ಅಂಗಡಿಗೆ ಪೋದಿತ್ತೇರಾ ಅಪ್ಪಗ ಪೋದು ಲೇಸ್ ರಡ್ಡು ಪ್ಯಾಕೆಟ್ ಬೊಕ್ಕೊಂದು ಬಿಸ್ಕೆಟ್ ಕನಸ್ತೀರ್ಗೆ.
ಕುಕ್ಕುರಿ ದಾಯಿಗೆ ತಿರ್ಗೊಂಡು ನೆಲದಲ್ಲಿದೆ ಅಲ್ಲ.
ಇತ್ತೆ ಪನ್ಪುನ ಅಂಚಿಂಚಿ ತಿರ್ಗೊಂದಿತ್ತು ತೂದು ಬೇಜಾರಾಂಡ ಐಕ್ ಕನತ್ತೆಗೆ.
ಇದಾಯ್ತು ತಿರ್ಗೊಂಡು ಬೇಲೆ ಅಲ್ಪ.
ಹಾಂ, ಬೇಜಾರು ಅತ್ಯಂತ ತಿನ್ನೋಣ ತಿನ್ನೋಣ ಅನ್ನಂಗೆ ಆಗತ್ತಂತಳ.
ಹ್ಮ್.
ಮಗ ಆ ಕಡೆ ಒಂದು ಇತ್ತು, ಒಂದು ದೊಡ್ಡದು ಮತ್ತು.
ಸೀತಾಫಲನ?
ಹ್ಞೂ.
ಹಣ್ಣಾಗಿದೆಯಾ?
ಸೀತಾಫಲ ಮಸ್ತ್ ತಿಕ್ಕುಂಡು ಎಂಕ್ ಒಂಜಿ ಒಂಜಿ ಸಲ ತಿಂದೆ ಆತೆ. ಅವು ಇತ್ತುಂಡ ಅಂಚನೆ, ಇಜ್ಜಿಂಡ ದುಡ್ಡು ಕೊರ್ದು ತಿನ್ಪ.
ಬಿಸ್ಕೆಟ್
ಗೋಣೆ ಗೋಣೆ ಹಾಕೊಂಡು ಹೊಡೆಯೋದು.
ಅತ್ತದೆ ಮಿಷಿನ್ ದೆತ್ತಂಡ ಬೇತೆಕ್ಲೆಲ್ಲ ಬರ್ಪುಂಡ, ಐಕ್ ನಮ ಕಾಸು ದೆತ್ತೊನೊಡು ಗೊತ್ತಾ?
ಹೋಲ್ ಕಾಸು ಮನ್ಪೆರ್ ಧರ್ಮ ಕೊರು.
ಯಾನ್ ಕೊರ್ಪುಜಿ ಧರ್ಮಗ್.
ಆ ತಲೆಗೊಂದು ತೊಟ್ಟಿನಾದ್ರು ಹಾಕು ಮಾರಾಯ್ತಿ.
ಮಿಷಿನ್ಗೆ ತಿಪ್ಪುಂಡು ಪುಡಿ ಮಿಷಿನ್ ಎಡೆ ಮುಂಚಿ ಪುಡಿ ಮಲ್ಪುನ ಅದಕ್ಕೆ ಕೊರ್ದು.
ಒಬ್ರಿಗೆ ಎತ್ತಕ್ಕಾಗಲ್ಲ ಅದು.
ಯಾವುದಕ್ಕೆ? ಇದಕ್ಕೆ ಬೇಡಪ್ಪ, ಇಷ್ಟೇ ದೊಡ್ಡ ಉಂಟು ಆ ಮರದಷ್ಟೇ ಅಲ್ಲ. ನೋಡಿ ಯಾವ
ನಮ್ಮ ಮನೆಗೆ ಆ ಗೇಟ್ ಹತ್ರ ಮೂರು ಮೂರು ಇದ್ವು ಹಾವು ಮಾತುವಾಗಿ.
ಕೇರೆ
ಹಾಂ, ಇಷ್ಟೊತ್ತಿಗೆ ಶುರು ಆ ಮಾತು ಹೋಗಿ ಆ ರಾಶಿ ಮೇಲೆ ಮನೆ
ಅಮ್ಮಮ್ಮಡ ಮುಚ್ಚಿನ ಹೇಳಿ ದಿನಾಲ ಎಂಕ್ಲೆ ತೂಪುನೇ ಬೇಲೆ.
ಹ್ಞೂ, ಒಂದು ಕೆಲಸ ಆಗ್ತಿಲ್ಲ ಹಾವಿನ ಜೊತೆಗೆ. ಸರಿ,
ಉಲೈ ಉಂಡದ ಅನ್ನ ಪಾಪ ಮುಚ್ಚುದಲ್ಲ.
ಇಜ್ಜಿ ಐನ್ ತೂದೆ ಮುಚ್ಚು. ನಾವು ಅಡೆಗೆ ಬಂದು ಅವು ಗೇಟದಡೆಗೆ ಬಂದುಂಡು ಆಯ್ತುಳೆ ಕುಳ್ಳೊಂತು ನೈನ್ ತೂದು ಬೊಕ್ಕ ಮುಚ್ಚಿನ.
ಅದ್ರ ಮೇಲೆ ಬರಲ್ಲ, ಅದ್ರ ಮೇಲೆ ಈಗ ಬರಲ್ಲ. ಈಗ ಮನೆ ನಾಯಿ ಕೂಗ್ತಾನೆ ಇರುತ್ತೆ.
ಉಂತುದ ಯಾರು ಬಚ್ಚಿರ ತಿನ್ನೋಡು ಮೋಲು
ಆಗಲಿ.
ತಿನ್ನಡ ಅಜ್ಜಿ ಇತ್ತಾರೆ. ಅಜ್ಜಿ ಮರಕ್ ಬರ್ತಿದಲ್ಲ.
ಒಂದು ಮರ ಅಂಡ ಕೊಯ್ದು
ಹ್ಞೂ,
ನಾನು ಇತ್ತೆ ಆ ಮರ ಕೊಯ್ಯಿ ಸಾಲುಡು ಕೊಯ್ಯೊಂಬಲ್ಲ ಒಟ್ರಾಶಿ ಅರ್ಧಂಬರ್ಧಂ ಕೊಯ್ಯೋಚಿ.
ತೋಜುಂಡು ಒಂದು ಕೊಯ್ದು ಇಂಚಿ ಪೋಪುನ ಅಂಚಿ ಹಿಡ್ದು ಅಂಚಿ ಕವರ್ ಬುಡ್ದಾಯ್ ಪಂಡ ಅಲ್ಪಡ್ದು ಮರ ಇಜ್ಜತೆ ಮುಲ್ಪ ಸೈಡ್.
ಪೈಪ್ ಉಂಡತ್ತದೆ, ಪೈಪು the ಓಡತ್ತದೆ, ಪೈಪು ದಪ್ಪದ
ಕೊಯ್ ಪೈಪ್ ದೀದಾಯ್ತು ಮಿತ್ ಬರ್ತದೆ.
ಎಡೆಮುಂಚಿ ಬೂರ ಐಕ್ ಬುಡೋಡುಂದು.
ಹ್ಮ್
ಪುಟ್ಟ ಪನ್ಪೆ ಒಂಜಿ ಮರ ತಿಕ್ಕುಂಡುಗೆ ಏನ ಪಿಯಾಣಿ ಅವೇನ್ ಪಾಡ್ಗಂದು ಅವು ಮಸ್ತ್ ಎತ್ತರ ಪೋಪುಂಡು ಗಾಳಿಗೆ ಪೂರ ಬೂರುಂಡ ಇಲ್ಲದ ಮಿತ್ತು ಪೂರ. ಅವೆಡ್ದ್ ಪೈಪ್ ಎಡ್ಡೆ ಕೇರಳಡ್ ಪೂರ ಪೈಪುಡೆ ಎಡ್ಡೆ ಮುಂಚಿನ ಮಲ್ಪುನು.
ಉದ್ದ ಉಂಟು.
ಓಲೊಂದು ಮೆಣಸಿನ ಕರ್ಕೊಂಡು
ಅಮ್ಮ.
ಎಂಚ ಕಣ್ಣು ಸೂಕ್ಷ್ಮ ಉಂಡು ಬಾರಿ. ದೊಂಜೈನ ಅಲ್ಪರ್ದೆ ಝೂಮ್ ಅಲ್ಲಿ ತೂತೇರಲ್ಲ ಎಂಕೆ ತೋಜಂತ ಇಜ್ಜಿ.
ಈಗ
ಹಾ ಮೂಲುಂಡು.
ಇದು
ಕಾಪಿ ಹೊತ್ತಿಗೆ
ಹ್ಞೂ ಇದೆ.
ಹ್ಮ್
ಇದಿದು ಜಿಲೇಬಿ.
ಜಿಲೇಬಿ ಕ್ಯಾಟ್ಲಕ್ಕ
ಹ್ಞೂ, ಜಿಲೇಬಿ ಇದು ಕ್ಯಾಟ್ಲಾಕ್.
ಬಂಗಡಿಲ್ಲ.
ಬಂಗಡೆ.
ಬಂಗುಡೆ ಇಜ್ಜು.
ಬರೀರಿ.
ಬೂತಾಯಿ ಏತ್ ಕೆಜಿಗ?
ನೂತ ഇരുನೂರು. ಕ್ಯಾಟ್ಲಾಕ್ ഇരുನೂರು, ಜಿಲೇಬಿ ನೂತ ಎಂಬತ್ತು.
ಕ್ಯಾಟ್ಲಾಕ್ ಬೊರ್ಚಿ. ಬಂಗುಡೆ ದಾನಿ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ. ಇದು ಮುನ್ನೂತ್ತೈವತ್ತು ರೂಪಾಯಿ, ಮಲ್ಲ ಮುನ್ನೂತ್ತೈವ, ಎಲ್ಲಿಯ ಮುನ್ನೂರು ರೂಪಾಯಿ ಹೆಚ್ಚಿನ ಮಾರೋಣ.
ಹ್ಞೂ ಓ ಎಂತ ಯಾವುದು?
ಯಾಕೆ ಬೂತ ಮೇಲೆ ರಾಶಿ ತೆಂಗಿನ.
ಒಂದು ತೊಂಡ್ಲೆ ಪಂಡ ಒಂದು ಕೊರ್ಲೆ ಪಂಡ.
ಕಾಫಿ ಕಾಫಿ ಮೂಟೆ ಆ- ಆ ಇದ್ರ ಮೇಲೆ ಹಾಸಿ ಇಟ್ಟಿದ್ರು, ನಾನು ತೆಗ್ದೆ. ಒಂದು ಮಾತ್ರ, ಒಂದು ಹಾಗೆ ಇತ್ತು.
ತೊಂಡಿ ಆಗ ತೊಂಡಿ ಮಗ.
ಹಾ.
ತೊಂಡೆ ಒಂದೇ ಸಾಕಲ್ಲ.
ಹತ್ತದೆ ಒಂಜಿ ತೋಪ್ರದ ಒಂಜಿ ಕಾಪಿದ ಮೂಟೆದ ಅಡಿಕ್ ಮಾತ್ರ ತೋಪ್ರ ಹಾಸುದಿತ್ತೇರು. ತಂಡಿ ಆಪುಂಗೆ ಬೊಕ್ಕದಕ್ಕೆ ತಂಡಿ ಆಪುಜ.
ಬೇತೆ ತಿಕ್ಕುದಿಜ್ಜಿ I ಕಲಜ.
ಹಾ, ಅವೇ ಕೆಂಪ ತತ್ತೆ ಮಾತೇರಗ್ಲ ಭೇದ ಭಾವ ಬೊರ್ಚಿಂದು ಆತೆ. ಈ ರಡ್ಡು ತೋಪ್ರ ಜಿಂಜ ಓಡು ಮಧ್ಯಾಹ್ನ ಬಾ ಮುಂದೆ ಪತ ಒಪ್ಪೆ.
ಮನ್ಪ ಒಣಸುಗು.
ಒಣಸುಗು ಬೂತಾಯಿ ಬೇಕು, ನೀರು ಕುಡಿಬೇಕು ಆರೋಗ್ಯಕ್ಕೆ.
ನೀರು ಕುಡ್ದು ಕುಡ್ದು ಅರ್ಧ ಬ ಒಂದು ಬಾಟ್ಲಿ ನೀರು.
ನೀರು ಕುಡಿದಷ್ಟು ಒಳ್ಳೇದು. ಈ ತೋಪ್ರದ ಮಿತ್ ದೀಪವ ಇದು ಬೆಚ್ಚ ನೀರು. ಏತ್ ಮರಾಂಡ ಅಂಚಿದಾಂಡದೆ ಅವಾಂಡ ಅದು
ಇಲ್ಲ, ಒಂದು ಎರಡು, ಇದು ಒಂದು ಮೂರು ಮರ, ಇದು ನಾಲ್ಕು ಮರ, ಅದಕ್ಕೊಂದು ಅದು ಕಪ್ಪಿರ್ತದೆ.
ಹ್ಮ್ ದೊಂಬು ಕೇರೆ ಉಚ್ಚು ಬೈದುಂಡು. ಮೊರಣಿ ಐತರ ಡೈಲಿ ಬರೋಂದಿತ್ತುಂಡು. ಮೊರಣಿ ಅಮ್ಮ ಅವೇತ ಇಲ್ಲನ್ ಮುಚ್ಚಿ ಪಂಡ ಒಂಜಿ ಮೋರಿದ ಲೆಕ್ಕ ಪೈಪ್ ಐತುಲೈ ಕುಲ್ಲುನ ಡೈಲಿ ಬತ್ತುದು. ಮೂಜಿ ಮೂಜಿ ಉಚ್ಚುಲು ಕೇರೆನೆ. ಅಂಚ ಈತು ದಿನ ಸುದ್ದಿ ಇತ್ತಿಜಿ, ಮೂಜಿ ನಾಲ್ ದಿನ ಆಂಡು ಮುಚ್ಚುದು. ಮೊರಣಿ ಪೂರ ಸುದ್ದಿ ಇತ್ತಿಜಿ, ಇನಿ ಬತ್ತದುಂಡು ಐತುಲೈ ಪೋರೆ ನೆಕ್ಕು ಗೊತ್ತಿಜನ್ಸುನ್ ಮುಚ್ಚುದ್ನ ವಿಷಯ. ಅಲ್ಲ ಮೂಲು ಜೋರ್ ಪಾತೆರ್ಂಡ ಪೋಪುಂಡು, ಮಸ್ತ್ ತೋರ ಉಂಡು. ಹೇ ಪೋ ಪೋ ಅಂಡು ಪೋಪಂದ ತಕ್ಷಣ ಪೋಪುಂಡು. ಅಕ್ಲ ಪಕ್ಕದಿಲ್ಲದಕ್ಲ ನಾಯಿ ಕಲ್ಕಿ ತಕ್ಷಣ ಗೊತ್ತಾ ಹುಚ್ಚು ಬೈದನಂತ. ಐಕ್ಲೆಗ್ ತಿರ್ತು ಮಸ್ತ್ ಜಾಗ ಉಂಡು, ಅಲ್ಲು ಸುದೇಪುರ ಉಂಡು, ಅಲ್ಪ ಆರಾಮದ ಇಪ್ಪೊಲಿ. ಮೂಲೆ ದಿನ ಬರ್ಪುನ ಅಲ್ಪ ಕುಲೋನ್ನ ಇತ್ತೆ ಒಡೆ ಪೋಂಡೊಂದು ತೋಜೊಂದಿಚ್ಚಿ. ಸರ್ ಅದು ಪದಕ ಎಲ್ಲಿ ಕಾಣ್ತಿಲ್ಲ?
ಹಾಂ, ನಾನು ಸಾಕಿನ ಕಡೆ ಹೇಳ್ತೀನಿ ಮಾಡ್ತೀನಿ ನೀನೊಬ್ಳು
ಪದಕ ಇಲ್ಲ.
ಸಾಯ್ಬ
ಸಾಹೇಬ್ರು ಒಂದು ನಾನು ಹೇರಿಸ್ಬಿಡ್ತೀನಿ ಮೊನ್ನೆ.
ಅವು ತರಕಾರಿದ ಸಾಯ್ಬೇರ್ ಮುರಣಿ. ಇನ್ನೊಂದು ಕೆಬಿದೆಲ್ಲಿ ಉಂಟು ಆರ್ ಪೋಡಿದು ಒರನ್ನೆ ಅಲ್ಕುದು ಬೂರಿ ರಜ್ಜಿ.
ಚಿನ್ನದಲ್ಲ ಅದು.
ಹಾ, ಒಂದು ಏತ್ ಮರತ ಟೋಟಲ್? ಹ್ಮ್
ಒಂಜಿ ಮರತಿ.
ಏಳು.
ಹ್ಮ್ ಅವುಲ ಫುಲ್ ಫುಲ್.
ನಿನ್ನ ಮುಸುಂಟು ತುಳದೆ ಮುಜ್ಜುಲೆ ಕಾತನ್ ಮರತಿ.
ಬೇಲೆ ಮಂತ್ ಮಕ್ಳು ಅಂಚೆನೆ.
ತುಗ ಮುಸುಂಟು ತುಕದೆ.
ಬೇಲೆ ಮಂತ್ ಮಕ್ಳು ಅಂಚೆನೆ.
ಹ್ಮ್.
ಅಜ್ಜಿನ ತೋಜ.
ಮುಜ್ಜು ಲೆಕ್ಕನೇ ಆತ ಮರತಿ ಸೇಮ್ ಅಲ್ಲ, ಮುಜ್ಜು ಮುಸುಂಟು.
ತಡಿಕರು ಪುಳಿಕು.
ಅಲ್ಪ ತೂಲ ಸಾಧನೆ ತೋಜಾವ್ ಫಸ್ಟ್ ಬೊಕ್ಕ ಎನ್ನ ಮುಸುನ್ ತೋಜಾವ್.
ತೋಜಾದೆ. ಹ್ಮ್ ಒಂದು ರಡ್ಡು ತೋಪ್ರತ್ ಒಂದು ಕಾಲ್ ಯಾನ ಅಮ್ಮ ಬನ್ನಾಗ ಶೋಕ್ ಅದು ಹೋ ಅಂದಾವಡ ಇಂಚ ದೀತೆ ರಡ್ಡು ತೋಪ ಲೆಕ್ಕ ತೋಜಾಡು ಪಂಡ.
ವೇರ್ ಕೊಯ್ನದ ಆತ್ಲ.
ಒಂದಿತ್ತೆ ಪೂರ ಉದುರ್ ಮಲ್ತಿ ಬೊಕ್ಕ ಅರ್ಧ ಆಪುಂಡು ಆತೆ. ಕಲ್ಲು ಪೂರ ಇತ್ತುಂಡದೆ ಮುಂಚಿದ ಗಿಡಟ್ ಬೂರುಡು.
ಅಜ್ಜಿಡ ಕೇನು, ಹೆಜ್ಜಿನಕ್ಲೆಡ ಕೇನು, ಕೊಯ್ನಕ್ಲೆಡ ಕೇನು.
ಈತ್ ದಿನ ಕಾಪಿದ ರಾಮಾಯಣ ಒಂದಿತ್ತುಂಡು, ನಾ ಮುಂಚಿದ ರಾಮಾಯಣ ಅಂಡ್ ತಿಕ್ಕಿನ ತಿಕ್ಕಿನ ಮಾತ್ರ ಕೊಯ್ಯರೆ ಪಂಡದು ಪೂರ ಕೊಯ್ಯೋಲು ಮಿತ್ತು ಮುಟ್ಟಲ್ಲ ಪರವಾಗಿಜ್ಜಿ. ನನ್ನ ತಿರ್ತುಂಡತ ಅವು ಮುರಣಿ ಮಾರೊಂಬತ್ತಿತ್ತೀರ ಅಪ್ಪಗ ದೆತ್ತೊನ್ನ
ಅವೇ ತೋರಿದೆ ಮಾರಂಬ.
ಒಂದೊಂದು ದೆತ್ತೊಂಡು. ಒಂದು ಅಮ್ಮ ಅಮ್ಮಗ ಚೂರು ಡೌಟ್ ಪಂಡ ಅಕ್ಲು ಕಸಿ ಕಟ್ಟುವೇರು ಪೂವಾಗತಿ ಒಕ್ಕ ಬೇತೇನೆ ಆಪುಂಡು ಒಂದು ಪಂಡೇರು. ಯಾನ್ ಆಂಟ್ಲ ದೆತ್ತೊಂಡೆ ಎಂಕ್ ಇಷ್ಟ ಅದು.
ಇತ್ತೆ ಬತ್ತುಂಡವು ಆಯ್ತು.
ಮುರಣಿ ದೆತ್ತೊಂದಾತೆ ಪೂ ಅಂಚನೆ ಉಂಟು ನನ್ಲ. ಒಂದೊಂಜಿ ರೋಸ್ ಗಿಡ ದೆತ್ತೊಂಡೆ. ಹಾ ಅಜ್ಜಿ ಜಾತ್ರೆಗೆ ಬರ್ಪುಜರಿಗೆ ಬೊಕ್ಕ ರಶ್ ಎಲ್ಲೆ ಎಂಕ್ಲೆಲ್ಲ ಜಾತ್ರೆಗೆ ಪೋಪುನಕ್ಲು ಕಳಸ ಜಾತ್ರೆ. ದುಂಬಿತ್ತು ಪಂಡ್ಲ ಮುಟ್ಟ ಒಂದಿತ್ತು ಪೋರೆ ಇತ್ತೆ ಇಪ್ಪುನಲ್ ಪಡ್ದು ಚೂರು ದೂರ. ಅಂಚ ಅಜ್ಜಿ ಅಂತೂ ಬರ್ಪುಜಿ, ಯಾನಂತೂ ಬರ್ಪುಜಿ.
ಏರು ಪಾಡೆದಾರ ಒಂಜಿ ಲಾಸ್ಟ್ ಚೂಟು.
ಎಂಕ್ ಪೋಯಿ ಸಲದನೆ ಸಾಕಾತನ್ ಪನೊಂದುಲ್ಲೇರು. ಎಂಕ್ಲೆ ಅತ್ತುಂಡ ಪೋಪೆದಿಜ್ಜ ಮೋಲ್ ಜಾತ್ರೆಗಾದೆ ಬತ್ತದೋಲು ಬೊಕ್ಕ ಅಲ್ಲ ಜಾತ್ರೆಗೆ ಪೋಯಿ ಪಣ್ಣಾಯಿ ಪಣ್ಣ.
ಯಾನ್ ದೀವಡ ಕಾಜಿ ಒಂಜಿ ವರ್ಷದ ಕಾಜಿ ಉಂಡು.
ಕಾಜಿ ಕಾಜಿ ಕಾಜಿ
ಒಂದು ಗ್ರಿಪ್ ಅಂದು ಒಂದು ವರ್ಷ ಅಂದು ಕಾಜಿ.
ಜಾತ್ರೆ ಪದೇ ತೊಂದ ನಾವು
ದೆಪ್ಪೊಚ್ಚಿ ಎಕ್ಸ್ಟ್ರಾ ದೆತ್ತಿ ಉಂಡ್ಲೆ.
ಈ ಜಾತ್ರೆದ ಪದ್ಯ ದಕ್ಕದು ಪೋದಿತ್ತಾರ್ಗೆ ತೇಮ ಕಳಸ ಜಾತ್ರೆ.
ಪುನಗ ಅವು ತಿತ್ತು ಬಸ್ ಅರ್ನ ಆಪುಣ ಇಂಚ ಐಟೇನೆ ಅವು ಕರೆಂಟ್ ಕಂಬದ ಐಟನೆ ಕುಲ್ದಿತ್ತೆ.
ಹ್ಮ್ ಹ್ಮ್
ಇಲ್ಲೇ ಕೂತ್ಕಪ್ಪು ಅಂತ ಬಂದಿತ್ತು ಒಂಜಿ ಪೊಲೀಸ್ ಐಟನೆ ಕುಲ್ದಿತ್ತೆ. ಮುಖ ನಾಡ ಬಂದ ಹಾ
ಅಜ್ಜಿ ಮಿತ್ತರ ಪೋಪ್ನಗೆ ಅಜ್ಜಿಯರ್ ಮಿತ್ತ ಇಂಚಿ ಸೈಡ್ ಮಿತ್ತು ಪೋಪ್ನಗೆ ಅಜ್ಜಿ ಅಂಚಿ ಸೈಡ್ ಮಿತ್ತು ಪೋಪುನಗೆ.
ಯಾನ್ ಐಟೇನೆ ಕೂತ ಕುಲೋಂದ ನಮ್ಮ ಮನಿ ಬಂದ ಕರೆಂಟ್ ಕಂಬದ ಐಟೇನೆ ಇಲ್ಲೇ ಇರ ಫೋನ್ ಬಂದಿತ್ತು ನಾವು ಪೊಲೀಸ್ the ಪೂತ ಗಿಡ ಸೈತನ ನೀರು ಅವಳ ಕುಲ್ಲಾದಿತ್ತು.
ಬೊಕ್ಕ ಎಂಚ ತಿಕ್ಕಿಯಾರು?
ಅಲ್ಲ ಹತ್ತು ಜನ ಮಕ್ಕಳನ್ನ
ಅಪ್ಪಗ ಮೊಬೈಲ್ ಇತ್ತೀಜಿ ತುಲಾ.
ಪೊಲೀಸ್ ತಕ್ಲು
ಎಷ್ಟು ಜನನ ಕರ್ಕೊಂಡೋಗಿದ್ವಿ?
ಕರ್ಕೊಂಡು ಹೋಗ್ತಾರೆ.
ಎಲ್ಲರನ್ನೂ ಕರ್ಕೊಂಡೋಗಿದ್ರಾ?
ಮಾತ್ರ
ಯಾರು ನಾವೇ ಎರಡು ಜನ, ಮತ್ತೆ ಯಾರು ಇದ್ದಾರೆ ಗುರ್ತನ?
ಆರು ಜನ ಮಕ್ಕಳನ್ನ ಕರ್ಕೊಂಡೋಗಿದ್ರ?
ಆಕಳು ಓಲು ಆಕಳು ಒಲಿತ್ತೇರತ
ನಾ ಚೆನ್ನಾಗಲ್ಲ.
ಹಾ
ಆಕಳು ಓಲಿತ್ತೇರು ಗೊತ್ತಾ? ಬೇಲೆಗ್ ಒಂದೆಟ್ಟಿತ್ತೇರು ಊರು ಮಾರಾಗಿ ಪಡರುಟು ಅವಳು ಡಾಕ್ಟರ್ ನಾನು.
ಹ್ಮ್ ನಿಕ್ಲು ಮೂರ್ ಜನ ಜಾತ್ರೆಗೆ ಹೋತ್ನಾನ? ಅಪ್ಪಗ ತಪಾಲೆಗೆ ಪೂರ ರೇಟ್ ಇತ್ತಂಡ.
ಹ್ಞೂ ಅಡಾದಿತ್ತು ಸ್ಟೀಲ್ ತಪ್ಪಲೆ ಗಿರ್ಪತಿನ ಇಜ್ಜಿ ಏತ್ ಮಲ್ಲ ಈತ್ ಮಲ್ಲ ಈತ್ ಮಲ್ಲ ತಪ್ಪಲೆ ಸ್ಟೀಲ್.
ಅದು ಆರು ಸ್ವಲ್ಪ ಆಯ್ತು.
ಇತ್ತೆ ರೇಟ್ ನಿಂಚ.
ಎಂಕ್ಲ ಚಿಕ್ಕಿಗೆ ಹುಷಾರಿತ್ತೀಗ ಅಪ್ಪಗ ಕಾಸುಗೋಸ್ಕರವಾದ ಸ್ಟೀಲ್ ತಪ್ಪಲೆ ನಾಡಾದೀದು ಕಾಸು ಕನತ್ನಗೆ.
ತೆಗಿತಾರಲ್ಲ.
ಉನಾರ ಬಟಾಲಿತ್ತು ಎಂಕಲು ಇಂದ ಪಾಲೆ
ಆ ಮೊರಣಿಯರ್ ಎಲ್ಲೆ ಜೋಕ್ಲೆ ನಾವು ಪನ್ಸ್ಟು
ಹೌದೇ?
ಉನೊಂದಿತ್ತ.
ಹ್ಮ್
ಆ ಪೊಪ್ಪ ಒಂಜಿ ಲೋಟೆ
ಈ ಪಂಡತಿ.
ಹ್ಮ್
ಒಂಜಿ ಬಟಲ್ ಇಂಚ ತುಂಬಂಬತ್ತನ ಲಗೆ ತೊಂದನ ಅಮ್ಮೇರೆ ಮಾತ್ರ ಒಂಜಿ ಬಟಲ್ಲ ಲೋಟೆ ಲಗೆ ತೊಂದನ ಸ್ಟೀಲ್ದ. ಎಂಕುಲು ಪೂರ ಒಂದೆಟ್ಟು ಉನ್ಪುನ ಪಾಲೆ ಪಾಲೆದ ಹಾಳೆ
ಮಣ್ ಮಣ್ಣುದ
ನಾಳೆ
ಪಾಲೆ.
ತೊಳೆಯೋದು ಕೌಸಿಡೋದು, ತೊಳೆಯೋದು ಕೌಸಿಡೋದು.
ಗ್ರೇಟ್, ಅವು ಎಡ್ಡೆ ಚಿಂಡಲ ಆರೋಗ್ಯ.
ನಾವು ಕಪ್ಪಲೆ ಐನ ಗೊತ್ತಾ, ಫಸ್ಟ್ ನುಪ್ಪು ಮಲ್ಪುನ, ಐನು ಪಾಲೆಗೆ ಪಾಡ್ತಿಪ್ಪುನ, ಮಲ್ಲ ಪಾಲೆ ಕರ್ತಾತದೆ, ಐಟ್ ಚಾ ಮಲ್ಪು ಪರ್ಪುನ, ಬೊಕ್ಕ ಸಾರು ಮಲ್ಪುನ.
ಹಾ, ನಾವು ಮೀನ್ದ ಪುರಲ್ ಪುರ ಬರ್ಪುಜ?
ಮೀನ್ದ ಮಲ್ಪರೆ ಒಂದು ದರಿದಿನ ಮಡಿಕೆ ಉಂಟು.
ಹ್ಮ್.
ಏರ್ ನಲ್ತಂಡಲ ಕೊನಪುನ.
ಹ್ಮ್.
ನಿನ್ನ ಮಂಜೂರಿನ ಬಸ್ರಿಗೆ ನಂಗೆ ಮೀನು ತಿನ್ನಕ್ಕೆ ಆಸೆಯಾಗಿ ಒಂದು ಮೀನು ತಗೊಂಡು ಹೇಳಿ ಬೇಡ ಮತ್ತೆ ಸ್ವಲ್ಪ
ಹ್ಮ್. ಹ್ಮ್.
ಬಂಗ ಬರ್ತೀನಿ ಒಂಜಿ ಈತ್ ನುಪ್ಪುಗುಲ ಏನಾಗ್ತು ಗೊತ್ತಾ ಅರಿಜ್ಜ ಅಮ್ಮ ಇಂಚ ಪುಂಡಿ ಮಲ್ಪುನ, ಯಾನ್ ಇಲ್ಲ ಅಡಿಪುನಲ್ಲತ್ತ, ಇಂಚ ಪುಂಡಿ ಮಲ್ಪುನ ಏತ್ ಮಲ್ಲ ಇತೇ ಮಲ್ಲ ಇಪ್ಪುನ.
ಹ್ಮ್. ಹ್ಮ್.
ಎಂಕ್ ಮೂಜಿ ಅಣ್ಣನ ಅಕ್ಲು ಪಂಡ ಅಕ್ಲು ಅಕ್ಕ ಅಣ್ಣೆ ಪೂರ ಮೂಜ್ ಜನ ಬೇಲೆ ಪೋಪುನಕ್ಲ, ಅಕ್ಲೆಗ್ ಐನ ಆಜಿ ಅಕ್ಲು ಬೆನ್ಪುನಕ್ಲ, ಅಕ್ಲ ಬಂಜಿ ಗಟ್ಟಿ ಕೊಡತನ.
ಹ್ಮ್.
ಯಾನ್ ಕಾತು ಕುಲೋನ್ನ ಪಂಡ ತೊಂದರೆದ ಕರ ಇಜ್ಜಿ.
ಹ್ಮ್.
ನೀರು ಕೊದ್ದ್ಯಾಗ ನೀರು ಪಾಡ್ನ ಪುಂಡಿ ಮಲ್ತುದು.
ಕಟ್ಟಿ ಮಾಡ್ತಿದ್ವಿ.
ಅವು ಕುಲೋನ್ನ ಮನೆ ಪಂಡೆ ದಾಯೆ ಪಂಡ ಅವು ಆಯ್ತ ಪುಂಡಿದ ಬುಡ್ತುಂಡತ ನೀರುಡು.
ಹ್ಮ್.
ಕಾತ್ ಕುಲೋನ್ನ ಅವು ತೆಲ್ಲಿನೇಟ ಅವು ತೆಲ್ಲಿನ ತೆಲ್ಲಿದ ನೀನು ಗುಚ್ಚಿನ ಮಂದ ಮಂದ ಇಪ್ಪುಂಡು ಅವು ಎಂಕ್.
ಹ್ಮ್.
ಅಲ್ಲ, ನಂಗೆ ಮೀನು ತಿನ್ನಕ್ಕೆ ಆಸೆಯಾಗಿ ಮೀನು ಬೇಡ ತಡಿ, ಒಂದು ಸ್ವಲ್ಪ ದಿವಸ ಬಡ್ಡಿ ತಂದ್ಕೊಂತೀನಿ. ಒಂದು ಪಾತ್ರೆಗಳು ಎಂಥದ್ದು ಬೇಕು ತಿನ್ನಕ್ಕೆ.
ಹ್ಮ್.
ಸೊಸೈಟಿ ದಾಟಿ ಕೊರಿಯಂಡ ಕಂಡದು ಕೊನಪುನಕ್ಲೆ ಗಾಂಡಿ.
ಗೌಡ್ರ ಮನೆಗೆ ಹೋಗಿ
ಏರ್ ಕಂಡು ನಕ್ಲು?
ಮಾಯನುಂಡ ದಕ್ಲು ಎಂಕ್ಲು ಗೊಬ್ಬುನಾತ ಒಟ್ರಾಚಿ ಮಾಡ್ಲೆ ಲೆಕ್ಕ ಬಾಕ್ಲು ಎತ್ಕೋಪುನ ಬಣ್ಣಗಾರಿ ಇಜ್ಜಿ.
ಹ್ಮ್.
ಅರಿ ಪೂರ ತುಂಬ.
ಅಜ್ಜೆರ್ ಹಾಕೊಂತಿದ್ದೀರ ಅಪ್ಪಗ?
ಹಾಕೊಂತಿದ್ವಿ, ಆ ಮಾಮ ಹಾಕೊಂತೆ, ಕೃಷ್ಣ ಮಾಮ, ಕೃಷ್ಣ ಮಾಮ, ರಾಮ ಮಾಮಲ ಮೆತ್ತೆರ್ ಬತ್ತಿತ್ತು ನಾವೇ ಲಾಸ್ಟ್. ಮೀನ್ ತಿನ್ನ ರಾಸ ಅಂಡ ಅಕ್ಕ ಏನ ಲೆತ್ತ ಪೋಪುನ ಎಂಕೊಂಜಿ ಅವು ಒಂಜಿ ಒಂದು ಐಟೊಂಜಿ ಬೊಲ್ದುದ ಒಂಜಿ ಬರ್ಪುಂಡು.
ಹ್ಮ್.
ಅಜ್ಜಿ ಗುಂಡೆ.
ಹ, ಹ. ಹ್ಮ್.
ಬಾ, ಈಗ ಎಡಗೈಗೆ ಎಡಗೈಗೆ.
ಅವು ಐನು ಕಟದಿಂದ ಕೊರ್ಪುನ ಅಕ್ಕ.
ಹ್ಮ್.
ಮೀನು ಸುರಿ ಅಂದ್ರೆ ಐಟು ಮೋಲ್ ಮೀನ್ ಪತ್ತುನ.
ಹ್ಮ್.
ಸುರಿನ ಬರ್ಪುನ, ಲಿಂಬೆ ಪುಲಿ ಕೊಯ್ಯ ಹಾಪುನ, ಜೀರಿಗೆ ಮುಂಚೆ ಕೊನಪುನ, ಕಡೆಪುನ, ಲಿಂಬೆ ಪುಲಿ ಪುಂಟುನ ಸಾರು.
ಜೀರಿಗೆ ಮೆಣಸು ಮಾವಿನ ಹುಳಿ.
ಏತೊಂಜಿ ಸೋಕು ಸಾರು ಪರಿಮಳ ಘಮ.
ಇತ್ತೆಲ್ಲ ಮಲ್ಪಲೆ ಅಂಚ.
ಇತ್ತ ಸೇರೋಡೆ.
ಯಾನ್ ತಿನ್ಪೆ.
ಮಾವಿನ ಹುಳಿ.
ಅಪ್ಪಗ ಬರಗಾಲ ಟೈಮ್ ಅಂತ ಬಾರಿ ಸೋಕು ಉಂಟು.
ಅವು ನಮ್ಮ ಮನೆ ಬಂದು ಈಗ ಲಂಗ ಅದಕ್ಕೆ ಸೀರೆ ಹಚ್ಚಿ ಹೊಲ್ದಾಕ್ತಾರೆ. ಆವಾಗ ತುಂಡು ಸೀರೆ ಉಟ್ಕೊಂಡು ನೀರು ಕುಡ್ಕೊಂಡು ಸ್ನಾನ ಮಾಡಿ ಬಟ್ಟೆ ಒಣಸ್ಕೊಳ್ತೀವಿ ತುಂಡು ಸೀರೆ.
ಸಂಪಿಗೆ ನಾವು ಫೋನ್ ಇತ್ತೇನೆ ಟೊಯ್ನುಡು ಅಪ್ಪಗ ಸಾಮಾನು ಪೂರ ಟೊಯ್ನ್ ಕಟ್ಟೋದು ಕೊಟ್ಟಿದ್ದೇವೆ ಕಾಕಜಿಗೆ. ಆ ಟೊಯ್ನ್ ಪೆಜ್ಜಿದ್ದು ಆ ಟೊಯ್ನುಡು ಅಂಗಿ ಕೊಲ್ಲುನ ಪರಿದಿನ ಅಂಗಿನ ಅವೇನು ಪಾಡೊಂದು ಪ್ಲಾಸ್ಟಿಕ್ ಕೂಡೊಂದು ಪ್ರೇಮಿಲ್ ನೇತ್ರನೊಂಜಿ ಅರ್ಕೊಂದು ಸೊಂಟೋಡು ಪ್ರೇಮಿಲನೊಂಜಿ ನಡಪ ಒಂದು ಸಂಪಿಗನ ಪೋಪುನ. ಅವಳು ಅಕ್ಕ ನಾಲನೆ ಕಂಡದು ಕೊರಿಂದ ಎಂಕಲ ಬಾವೆ ಬಾವಡ ಚಾಡಿ ಪನ್ನು ಕೊಟ್ಟು ಮಾಮಿ ಚಾಡಿ ಪನ್ನು ಕೊಟ್ಟನ ಬಾವೆ ಕಣಕದ ಕೊಲ್ಲಿ ಸರಿ ಹಾಕು.
ಹೊರಗೆ ಇವತ್ತಿಗೆ ಉಂಟು ಆ ಕಾಲಿಗೆ ಇಷ್ಟು ಇಲ್ಲಿಂದ ಇಷ್ಟು ಅಗಲ ಬೆಳಗ್ಗೆ ಉಪವಾಸ.
ನಾಲನೆ ಕಂಡು ಕೊರ್ನ. ಅಥವಾ ಫಸ್ಟ್ ಐದು ಪೈಸೆಗೆ ಇಟ್ಟು ಬಿಸ್ಕೆಟ್ ಸಲಿಂಕ.
ಹೊಡೆದು.
A B C D biscuit they.
ಐದು ಪೈಸೆ ಪತ್ತು ಪೈಸೆ.
ಅಷ್ಟು ಹೊಡೆದು.
ಪತ್ತು ಪೈಸೆ ಕೊಟ್ಟ ಸೆಟ್ನವ್ರು ಕೊಟ್ಟ ಮೇಲೆ ಜಾಮ್ ಕೊಡ್ತೀವಿ.
ಇದೆಲ್ಲ ಅಷ್ಟು ಉಡ್ಸಿ ಉಡ್ಸಿ ಹೋದ್ರು.
ಕೈಕ್ಲ ಬೆಲೆ ಇತ್ತು.
ಯಾವ ಸ್ಟೋರಿ ನಮ್ಮ ವಿಡಿಯೋನ ಎಂಡು ಮಲ್ಪುಗೈನಿ ಅಪ್ಪುಜ.
ಇಂಕಲ ಕಾಲೋಡೆ ಪಾಡಪ್ಪ, ಇಂಕಲ ಕಾಲೋಡೆ ಎಡ್ಡೆ ಪಾಡ. ಆ ದೇವೆರು ಎಡ್ಡೆ ಮಲ್ಪೇರಿ.
ಎಡ್ಡೆ ಮಲ್ಪೇರಬ್ಬ, ಎಡ್ಡೆ ಮಲ್ಪೇರು.
ದೇವ್ರ ಕೈ ಬಿಡ್ಚೇರು.
ಸರಿ, ಯಾವು, ಬಾಯ್ ಬಾಯ್. ವಿಡಿಯೋನ ಎಂಡು ಮಲ್ಪುಗ.
Boy boy.
ಎಂಕ್ಲ ಎಡ್ಡೆ ಅಂದೆ ತಲೆಕಾತ ತಲೆಕ್ ಬರ್ಚ.
ಒಂದು ಒಂದೇ ಆತದೆ.
ಅಂದು ರಡ್ಡು ದಾಯ ಕೊರ್ತಿನಾರು.
ದತ್ತ ಕೈತ ಬಲ್ತ ಕೈತ.
ಜಾತ್ರೆ ಹಿಡ್ಕನವರೆಲ್ಲ ಕಾಜಿ ದತ್ತ ಕೈತ ಬಲ.
ದತ್ತ ಕೈತ ಬೇತದ ಬಲತ ಕೈತ ಬೇತ ತಿಕ್ಕುಂಡ ಕಾಜಿ.
ನೆನಪು ಮಲ್ಪು.
ಹಾ.
Size reference.
ಎತ್ತು ಅಂತಿದ್ದಿಲ್ಲ.
ಹ್ಮ್.